ಕಾಮ ಅಮಲೇರಿದ ಜೋಡಿಯ ಜೋಡಿಯ ಶೃಂಗಾರ ಯುದ್ಧ ಶುರು ಹಚ್ಕೊಂಡಿದ್ರು. ಮೋಹ ನೆತ್ತಿಗೇರಿಸ್ಕೊಂಡಿದ್ದಾರೆ ಈ ಪ್ರಣಯ ಪಕ್ಷಿಗಳು. ಅಂದ್ರೆ ಆ ಹುಡುಗ ಹುಡುಗಿ. ಅದು ಬೇಕೇ ಬೇಕು ಅಂದ್ರೆ ರಸ್ತೆ ಗಲ್ಲಿ ಗಲ್ಲಿ ಆದ್ರೂ ಓಕೆನಾ, ಅಲ್ಲಿ ಇಲ್ಲಿ ಆದ್ರೂ ಓಕೆನಾ. ಯೌವನದ ಜೋಶ್ನಲ್ಲಿ ಬೆಂದ ಜೋಡಿ ಕಾರಲ್ಲಿ ತಂಪಾಗ್ತಿದ್ರು. ಮಧುರಸ ಹೀರಲು ರಸ್ತೆ ಬದಿಗೆ ಹಾರಿದ ಯುವಕ ಯುವತಿ. ಸಿಲಿಕಾನ್ ಸಿಟಿಯಲ್ಲಿ ರಸ್ತೆ ಬದಿಯೇ ಜೋಡಿಯ ಡಿಂಗ್ಡಾಂಗ್ ಆಟ ಶುರು ಹಚ್ಕೊಂಡಿದ್ದಾರೆ. ಹೊರಗೆ ಬಿಸಿಲಿದೆ, ಒಳಗೆ ಜೋಡಿಯ ಅಮಲು ನಡೀತಾ ಇತ್ತು. ಕಾರ್ನಲ್ಲಿ ಸಮಾಪ್ತಿ ಆಯ್ತು. ಪಾರ್ಕ್ನಲ್ಲಿ ಕಾರ್ನ ಲ್ಯಾಂಡಿಂಗ್ ಮಾಡಿ ರಥಿ ಮನ್ಮಥ ಇಬ್ರು ಫೈಟಿಂಗ್ ಮಾಡ್ತಿದ್ರಂತೆ ಕಾರ್ ಒಳಗಡೆ. ಹಾಡ ಹಗಲೇ ಜನ ಓಡಾಡ್ತಿದ್ರು, ಅದನ್ನ don't care ಅಂದೆ ಲವರ್ಸ್ಗಳು ಒಳಗೆ ಅವರ don't care ಅಂತ ಹೇಳಿ ಅವರ ಆಟನ ಶುರು ಹಚ್ಕೊಂಡಿದ್ರು. ಉಪ್ಪು ಖಾರ ತಿಂದ ಜೋಡಿಯ ಅಪ್ಪ ಅಮ್ಮ ಆಟ ಫುಲ್ ಜೋರಾಗಿತ್ತು. ಕಾರ್ನಲ್ಲೇ ಕಾರಲ್ಲೇ ಶೃಂಗಾರದ ಸ್ವರ್ಗದರೆಗೆ ಇಳಿಸಿದ ಆ ಪ್ರೇಮ ಜೋಡಿಗಳು. ಯಾರು ಆ ಪ್ರೇಮ ಜೋಡಿಗಳು? ಯಾರಿರ್ಬೋದು ಅವರು? ಅವ್ರ ಅವ್ರ ಹೆಸರೇನು ಅಥವಾ ಅವ್ರ ಅವರ ಬ್ಯಾಕ್ ಗ್ರೌಂಡ್ ಏನು? ರಾಜಧಾನಿಯಲ್ಲಿ ನಡೆದ ಪ್ರಣಯ ತುಂಟಾಟದ ಕತೆ ಈಗ ಅನಾವರಣವಾಗಿದೆ, ಎಲ್ಲಾ ಕಡೆ ವೈರಲ್ ಆಗ್ತಿದೆ. ಸೊ ಈಗ ನಮಗೆ ಬರುವಂತ ಪ್ರಶ್ನೆ, ಎಲ್ಲಿ ನಡೀತು ಈ ಘಟನೆ? ಯಾರು ಆ ಜೋಡಿಗಳು? ಬೆಂಗಳೂರಿನಲ್ಲಿ ಹಾಡಾಗಲೇ ಹೀಗೆಲ್ಲ ಆಗುತ್ತಾ? ಹಾಗಾದ್ರೆ ನಮ್ಮ ಸಂಸ್ಕೃತಿ ಎಲ್ಲಿಗೆ ಹೋಗ್ತಾ ಇದೆ? ಬೆಂಗಳೂರಿನ ರಸ್ತೆ ಬದಿಯಲ್ಲಿ ಕಾರು ಶೇಕಿಂಗೋ ಶೇಕಿಂಗು, ಮಠ ಮಠ ಮಧ್ಯಾಹ್ನ ಕಾರಿನಲ್ಲೇ ತುಂಟಾಟ ಶುರುವಾಗಿದೆ. ಹಾಡ ಹಗಲೇ ಕಾರಿನಲ್ಲಿ ಜೋಡಿಗಳು ಬೆತ್ತಲಾಗಿ ಕೆಲಸವನ್ನ ಸಮಾಪ್ತಿ ಮಾಡಿದ್ದಾರೆ. ಕಾರಿನ ಹಿಂದಿನ ಸೀಟಿನಲ್ಲಿ ಬೆತ್ತಲಾದ ಯುವಕ ಯುವತಿ. ಉಪಕಾರ್ ಲೇಔಟ್ನಲ್ಲಿ ಉಪ್ಪು ಖಾರ ತಿಂದ ಜೋಡಿಯ ಆಟ ಶುರು ಹಚ್ಕೊಂಡಿದ್ದಾರೆ. ಜ್ಞಾನ ಭಾರತಿ ಕ್ಯಾಂಪಸ್ ನಲ್ಲಿ, ಏನು ಬ್ಯಾಂಗ್ಳೂರು ಯೂನಿವರ್ಸಿಟಿ ಜ್ಞಾನ ಭಾರತಿ ಕ್ಯಾಂಪಸ್ ಇದೆಯಲ್ಲ, ಆ ಪಾರ್ಕ್ ಬಳಿ ಹಗಲು ಕಾಮ ಕೀಳಿ ನಡೆದಿದೆ.